Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಕಡಲೆಪುರಿ ಅಂತೀವಲ್ವ, ಆ ಕಡಲೆಪುರಿಗೆ ಬೇರೆ ತರಹ ಖಾರ ಹಚ್ಚೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮಳೆಗಾಲ ಅಲ್ವಾ, ಆಷಾಢ ಮಾಸ ಬೇರೆ ಏನು ಬಂದುಬಿಡತ್ತೆ. ತಿನ್ನೋದಕ್ಕೆ ಸಾಯಂಕಾಲದ ಹೊತ್ತು ರುಚಿಯಾಗಿರೋ ಪದಾರ್ಥ ಅಂದರೆ ಕಡಲೆಪುರಿ ಖಾರ ಹಚ್ಚಿರೋದು. ಅದಕ್ಕೆ ನೋಡಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಅಂದರೆ ಒಂದು ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟು, ಮತ್ತು ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಅರಿಶಿನ ಒಂದು ಸ್ಪೂನು, ಮತ್ತು ಸಕ್ಕರೆ ಒಂದು ಸ್ಪೂನು, ಆಮೇಲೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಕರಿಬೇವಿನ ಸೊಪ್ಪು ಮತ್ತು ಇಂಗು ಒಂದು ಸ್ವಲ್ಪ, ಕಡಲೆ ಹುರ್ಗಡ್ಲೆ ಉಂಡು ಕಡಲೆ ಅಂತ ಅದನ್ನು ತೊಗೊಂಡಿದ್ದೀನಿ ನಾನು, ಮತ್ತು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಪುರಿ ಎಷ್ಟು ಬೇಕಂದರೆ ಅಂದರೆ ಉಪ್ಪು ಹಚ್ಚಿರೋ ಕಾ ಇದನ್ನೇ ಪುರಿನೇ ನಾನು ತೊಗೊಂಡಿದ್ದೀನಿ. ಮತ್ತು ಎರಡು ನಿಂಬೆಹಣ್ಣಿಂದು ರಸ ತೊಗೊಂಡಿದ್ದೀನಿ. ನೋಡು, ಇಷ್ಟು ಸ್ವಲ್ಪ ಎಣ್ಣೆ ಇದ್ಬಿಟ್ರೆ ನೀವು ತುಂಬ ಚೆನ್ನಾಗಿ ಈಸಿಯಾಗಿ ಖಾರನ ಹಚ್ಬೋದು. ನೋಡಿ, ಇವಾಗ ಫಸ್ಟ್ ಏನು ಮಾಡ್ತೀನಿ ಅಂತ ಅಂದರೆ, ನೀವು ನೋಡಿ ಇದಕ್ಕೆ ನಾನು ಈ ನಿಂಬೆ ರಸ ಇತ್ತಲ್ಲ ಅದನ್ನು ಹಾಕಿಬಿಡ್ತಾಯಿದ್ದೀನಿ. ನಿಂಬೆ ರಸ ಮತ್ತು ಅರ್ಶಿನ ಪುಡಿ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ನೀವು ಸಕ್ಕರೆ ಇತ್ತಲ್ಲ ಸಕ್ಕರೆನೂ ಹಾಕ್ಕೊಂಡ್ಬಿಡಿ. ಆಮೇಲೆ ಇಂಗು ಕೂಡ ಅದಕ್ಕೆ ಹಾಕ್ಬಿಟ್ಟಿದ್ದೀನಿ ನಾನು. ಆಮೇಲೆ ಖಾರದ ಪುಡಿ, ನಿಮ್ಗೆ ಖಾರ ಕಡಿಮೆ ಬೇಕು ಅಂದರೆ ಅದನ್ನು ಹಾಕ್ಬೋದು, ಅಥವಾ ಹಸಿಮೆಣಸಿನ್ಕಾಯಿ ಪುಡಿ ನಾನು ಮಾಡೋದು ತೋರಿಸಿದ್ದೀನಲ್ವ, ಅದು ಬೇಕಂದರೆ ಅದು ಕೂಡ ಹಾಕ್ಕೋಬೋದು ನೀವು. ನೋಡಿ, ಉಪ್ಪು, ಇದಿಷ್ಟು ಸಾಮಗ್ರಿಗಳನ್ನು ಹಾಕ್ಕೊಂಡ್ಮೇಲೆ ಇದನ್ನು ನಿಧಾನವಾಗಿ ಚೆನ್ನಾಗಿ ಒಂಥರ ಪೇಸ್ಟ್ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ನಾನು ತುಂಬ ಚೆನ್ನಾಗಿ ಎಲ್ಲ ಮಿಕ್ಸಾಗಿ ಪೇಸ್ಟ್ ಥರ ಆಗೋ ಹಾಗೆ ನಾನು ಮಾ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಹಿಂಗೆ ನೋಡಿದ್ರೇ ಇದ್ರ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಇವಾಗ ನಾನು ಫಸ್ಟು ಕಡಲೆ ಹುರ್ಗಡ್ಲೆ ಇತ್ತಲ್ಲ ಅದನ್ನು ಒಂದು ಸ್ಪೂನಷ್ಟು ಅಷ್ಟೇ ಎಣ್ಣೆ ಇಟ್ಟಿರೋದು, ಅದಕ್ಕೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಅದನ್ನು ಚೆನ್ನಾಗಿ ಒಂಚೂರು ಎಣ್ಣೆ ಬೆರ್ತ್ಕೊಳ್ಳುತ್ತಲ್ವ, ನಾನು ಇಟ್ಟಿರೋದೇ ಒಂದು ಸ್ಪೂನು ಕೂಡ ಇಲ್ಲ, ತುಂಬ ಕಡಿಮೆ ಹಾಕಿದ್ದೀನಿ ಎಣ್ಣೆ. ಅದಕ್ಕೆ ನೀವು ಇದನ್ನು ಪೇಸ್ಟ್ ಥರ ಮಾಡಿಟ್ಕೊಂಡಿದ್ರಲ್ಲ, ಇದನ್ನು ಒಂದು ಸ್ಪೂನ್ನಷ್ಟು ಹಾಕಿ ಒಂದೊಂದು ಚೂರು ಚೂರೇ ಹಾಕ್ಕೊಂಡು ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಅಂದರೆ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಕೆಂಪು ಬರುತ್ತೆ, ಮತ್ತು ಅದು ಹುರಿತಾ ಇರ್ತೀರಲ್ವ ನೀವು, ಅದರಿಂದ ಅದು ಒಂಥರ ಗರಿಗರಿ ಅಂತ ಆಗುತ್ತೆ. ನೋಡಿ, ಈಗ ಇನ್ನೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಿಧಾನ ಹುರಿದ್ರೆ ತುಂಬ ಚೆನ್ನಾಗಾಗತ್ತೆ.
ನೋಡಿ, ಇವಾಗ ಹಿಂಗೆ ಮಾಡ್ತಾ ಇದ್ದೀರಲ್ವ, ಇವಾಗಲೇ ನೀವು ಒಂದು ಸ್ಪೂನ್ನಷ್ಟು ಕಡಲೆ ಹಿಟ್ಟು ಎಲ್ಲ ಕಡೆಗೂ ಆಗೋ ಹಾಗೆ ನಾನು ಉದುರಿಸ್ತಾ ಇದ್ದೀನಿ. ಇವಾಗ ಇದನ್ನು ಮತ್ತೆ ನೀವು ಎಲ್ಲ ಕಡೆ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಅದು ಗರಿಗರಿ ಅಂತ ಆದಂಗೆ ಅದೊಂಥರ ಶಬ್ದ ಬರೋಕ್ಕೆ ಶುರುವಾಗುತ್ತೆ. ಬಾಣಲಿಯಲ್ಲೇ ಎಲ್ಲ ಇದಾಗಿ ಬಿಟ್ಕೊಂಡು ಬರುತ್ತೆ. ಆವಾಗ ನೀವು ತೆಗೆದ್ಬಿಟ್ಟು ಇದೇ ಮೆಥಡಲ್ಲೇ ಕಡಲೆಕಾಯಿ ಬೀಜನ ಮಾಡ್ಕೊಳ್ಳೋದು. ಮತ್ತು ಅದಾದಮೇಲೆ ಇದೇ ಮೆಥಡಲ್ಲೇ ಈ ಪುರಿ ಇತ್ತಲ್ಲ, ಪುರಿನೂ ಅದೇ ಥರ ಮಾಡ್ಕೊಳ್ಬೇಕು. ನೋಡಿ, ಈಗ ಹುರ್ಗಡ್ಲೆ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ಥರ ನಾನು ಕಡಲೆಕಾಯಿ ಬೀಜನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಟ್ಟು ಈಗ ಬಾಣಲಿ ದೊಡ್ಡದು ಯಾಕೆ ಇಟ್ಟಿದ್ದೀನಿ ಅಂದರೆ, ಪುರಿ ಅಲ್ವಾ, ಪುರಿಗೆ ನಾವು ಹಚ್ಚಬೇಕಾದ್ರೆ ಸಣ್ಣ ಬಾಣಲಿ ಆದರೆ ಅದು ಸೆಟ್ ಆಗಲ್ಲ. ಅದಕ್ಕೋಸ್ಕರ ಅದಕ್ಕೂ ಅಷ್ಟೇ ಒಂದು ಸ್ಪೂನಷ್ಟೇ ನಾನು ಎಣ್ಣೆ ಹಾಕಿರೋದು. ನೋಡಿ, ಹಿಂಗೆ ಮೊದಲು ಸ್ವಲ್ಪ ಹಿಂಗೆ ಬೆಚ್ಚಗಾಗೋ ಹಾಗೆ ಹೀಗೆ ಮಾಡ್ಕೊಂಡ್ಬಿಡಿ. ಆಮೇಲೆ ನೀವು ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ ಪೇಸ್ಟು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಕಲಿಸ್ತಾ ಬನ್ನಿ. ಮಾಡೋವಾಗೇನೋ ಸ್ವಲ್ಪ ಇದನ್ಸುತ್ತೆ, ಆದರೆ ನೀವು ಖಂಡಿತ ಮಾಡಿದರೆ, ಒಂದು ಸತಿ ಮಾಡಿದರೆ ನೀವು ಮತ್ತೆ ಮತ್ತೆ ಇದನ್ನೇ ಮಾಡ್ತೀರಾ. ಯಾಕೆಂದರೆ ಇದು ಬಾಯಿಗೆ ಅಷ್ಟು ರುಚಿಯಾಗಿರುತ್ತೆ. ನಿಂಬೆ ರಸ, ಉಪ್ಪು ಎಲ್ಲ ಸೇರಿರುತ್ತಲ್ವ, ಮತ್ತು ಇಂಗ್ರೀಡಿಯೆಂಟ್ಸ್ ಏನೂ ಕಷ್ಟ ಇಲ್ಲ. ಎಲ್ಲ ನಮ್ಮ ಎದುರಿಗಿರೋ ಅಂಥದ್ದು, ನಾವು ನಿತ್ಯ ಅಡುಗೆಗೆ ಬಳಸೋ ಅಂಥದ್ದನ್ನೇ ನಾವು ಹಾಕ್ತಾಯಿರೋದು ಇದಕ್ಕೆ. ನೋಡಿ, ಈಗ ಎಲ್ಲ ಹೀಗೆ ಮಿಕ್ಸ್ ಆಗ್ತಾ ಇದೆಯಲ್ಲ, ಆವಾಗ ಮತ್ತೆ ಇನ್ನೊಂದು ಸ್ಪೂನು ಈ ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಕೊಂಡ್ಬಿಡಿ. ಈಗ ಇದು ಚೆನ್ನಾಗಿ ಹೀಗೆ ಮಿಕ್ಸ್ ಆಗೋ ಹಾಗೆ ನೀವು ಸಣ್ಣ ಕೈ ಆಡಿಸ್ತಾ ಇದ್ದರೆ ತುಂಬಾ ಚೆನ್ನಾಗಿ ಗರ್ಗರಿ ಅಂತ ಆಗುತ್ತೆ. ನೋಡಿ, ಕಡಲೆಕಾಯಿ ಬೀಜ ಎಲ್ಲ ಚೆನ್ನಾಗಿ ಆಗೋಗ್ಬಿಟ್ಟಿದೆ. ಮತ್ತು ಅದೇ ಥರ ಹುರ್ಗಡ್ಲೆ ಕೂಡ ಆಗಿದೆ. ಈಗ ಮಂಡಕ್ಕಿ ಆದಮೇಲೆ ನಿಮ್ಗೆ ಅದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕೋದನ್ನು ಕೂಡ ತೋರಿಸ್ತೀನಿ. ನೋಡಿ, ಇವಾಗ ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಸ್ಪೂನ್ನಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ಅದು ಪಟ್ಪಟ ಅಂತ ಇದೆಯಲ್ವ, ಆವಾಗಲೇ ಈ ಕಡಲೆ ಹಾಕ್ಕೊಂಡ್ಬಿಡ್ತೀನಿ. ಅದೇ ಥರ ಕಡಲೆಕಾಯಿ ಬೀಜ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಇದನ್ನು ಹೀಗೆ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ಹಾಗೆ ಮಾಡಿ. ಹಿಂಗು, ಅರಿಶಿನ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕ್ಬಿಟ್ಟಿದ್ದೀರಲ್ವ, ಈಗ ಮತ್ತೇನು ಹಾಕೋ ಅಷ್ಟಿಲ್ಲ. ಈಗ ಇದೆಲ್ಲ ಇದು ಮಿಕ್ಸ್ ಆಗ್ತಾ ಇದೆಯಲ್ವ, ಆವಾಗಲೇ ನೀವು ಪುರಿನೂ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಹಾಕಿಬಿಡ್ತಾ ಇದ್ದೀನಿ.
ನೋಡಿ, ನಿಮಗೆ ಬೆರೆಸ್ತಾ ಇದ್ದಾಗಲೇ ಗೊತ್ತಾಗುತ್ತೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಮತ್ತು ತಿನ್ನೋವಾಗಂತೂ ಇದ್ರ ಟೇಸ್ಟು ಏನು ಹೆಚ್ಚಿಗೆ ಕಷ್ಟಪಡಲಿಲ್ಲ, ಆದರೆ ಟೇಸ್ಟ್ ಅಂತೂ ತುಂಬ ಸೂಪರಾಗಿರುತ್ತೆ ಗೊತ್ತಾ. ಮತ್ತು ಗರಿಗರಿ ಅಂತಿರುತ್ತೆ. ಎಲ್ಲ ನೀಟಾಗಿ ಮಾಡಿಬಿಟ್ಟು ಒಂದು ಡಬ್ಬಕ್ಕೆ ಹಾಕಿಟ್ಬಿಟ್ರೆ ನೀವು ಖಂಡಿತ ಭಾಳ ದಿವಸ ಇರೋದೇ ಇಲ್ಲ, ಮತ್ತು ಎರಡೇ ದಿನಕ್ಕೆ ನೀವು ಮಾಡಬೇಕಾಗತ್ತೆ. ನೋಡಿ, ಸಣ್ಣ ಉರಿಯಲ್ಲಿ ನೀಟಾಗಿ ನಿಧಾನವಾಗಿ ಕಲಿಸ್ಕೊಂಡ್ಬಿಡಿ. ಒಂದು ಹತ್ತು ನಿಮಿಷ ಈ ಥರ ಮಾಡೋದ್ರಿಂದ ಪುರಿನೂ ಅಷ್ಟೇ ಬೇಗ ಗರಿಗರಿ ಅಂತ ಆಗೋಗುತ್ತೆ. ನೋಡಿದ್ರಾ, ತುಂಬ ಚೆನ್ನಾಗಿ ಮಸಾಲ ಮಂಡಕ್ಕಿ ಹೇಗೆ ಬೇರೆ ತರಹ ನೀವು ಖಾರ ಹಚ್ಬೋದು ಅನ್ನೋದನ್ನು ನಾನು ತೋರಿಸಿದ್ದೀನಿ. ಪುರಿ ಅಂತೂ ಎಲ್ಲರಿಗೂ ಇಷ್ಟ ಆಗತ್ತೆ, ಯಾರಿಗಿಷ್ಟ ಆಗಲ್ಲ ಹೇಳಿ? ಮಕ್ಳಿಗೆ ಡಬ್ಬಿಗೆ ಮತ್ತು ಸ್ನ್ಯಾಕ್ಸ್ ಅಂತ ಕೂಡ ನೀವು ಕೊಡ್ಬೋದು. ಹೊರಗಡೆ ಹೋದಾಗ್ಲೂ ತಿನ್ನೋಕ್ಕೊಂದು ಪ್ಯಾಕೆಟಲ್ಲಿ ತೊಗೊಂಡು ಹೋಗ್ಬೋದು, ಇಲ್ಲ ಸಂಜೆ ಹೊತ್ತು ಯಾರನ್ನ ಮನೆಗೆ ಬಂದರೆ ಅವ್ರಿಗೂ ಕೊಡ್ಬೋದು. ನೋಡಿ, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ಥರ ಕಲರ್ಫುಲ್ಲಾಗಿರೋ ಮಸಾಲ ಮಂಡಕ್ಕಿನ ರೆಡಿ ಮಾಡ್ತೀರಲ್ವ? ಇದೇ ವಿಡಿಯೋನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ನೋಡಿ ಫಾಲೋ ಮಾಡಿ. ಬರಲಾ? ನಮಸ್ಕಾರ.